ಎಚ್ಚರವಾಗಿರಿ ಸತ್ಯ ಶರಣರು ನೀವು, ಎಚ್ಚರವಾಗಿರಿ ಹೆಚ್ಚಿನ ಭೂತಿದು ಮುಚ್ಚಿದ ಕೀಚವ ಬಿಚ್ಚುತ್ತ ಬರುತ್ತದ.
ಎಚ್ಚರವಾಗಿರಿ ಎಚ್ಚರವಾಗಿರಿ ಸತ್ಯ ಶರಣರು ನೀವು, ಎಚ್ಚರವಾಗಿರಿ ಹೆಚ್ಚಿನ ಭೂತಿದು ಮುಚ್ಚಿದ ಕೀಚವ ಬಿಚ್ಚುತ್ತ ಬರುತ್ತದ.
ಎಚ್ಚರವಾಗಿರಿ ಎಚ್ಚರವಾಗಿರಿ ಸತ್ಯ ಶರಣರು ನೀವು, ಎಚ್ಚರವಾಗಿರಿ ಹೆಚ್ಚಿನ ಭೂತಿದು ಮುಚ್ಚಿದ ಕೇಚವ ಬಿಚ್ಚುತ್ತ ಬರುತ್ತದ.
ಎಚ್ಚರವಾಗಿರಿ ಎಚ್ಚರವಾಗಿರಿ ಸತ್ಯ ಶರಣರು ನೀವು, ಎಚ್ಚರವಾಗಿರಿ ಹೆಚ್ಚಿನ ಭೂತಿದು ಮುಚ್ಚಿದ ಕೇಚವ ಬಿಚ್ಚುತ್ತ ಬರುತ್ತದ.
ಸಚ್ಚಿದಾನಂದನ ಶರಣರು ನೀವು,
ಆ ಆ
ಸಚ್ಚಿದಾನಂದನ ಶರಣರು ನೀವು, ಹುಚ್ಚು ಹತ್ತಿ ಹೊರಳಾಡಲು ಬೇಡಿರೋ, ಹುಚ್ಚು ಹತ್ತಿ ಹೊರಳಾಡಲು ಬೇಡಿರೋ, ಹೊರಳಾಡಲು ಬೇಡಿರೋ. ಎಚ್ಚರವಾಗಿರಿ ಸತ್ಯ ಶರಣರು ನೀವು, ಎಚ್ಚರವಾಗಿರಿ ಹೆಚ್ಚಿನ ಭೂತಿದು ಮುಚ್ಚಿದ ಕಿಚ್ಚವ ಬಿಚ್ಚುತ್ತ ಬರುತ್ತದ, ಬಿಚ್ಚುತ್ತ ಬರುತ್ತದ.
ಎಚ್ಚರವಾಗಿರಿ ಎಚ್ಚರವಾಗಿರಿ ಸತ್ಯ ಶರಣರು ನೀವು, ಎಚ್ಚರವಾಗಿರಿ ಹೆಚ್ಚಿನ ಭೂತಿದು ಮುಚ್ಚಿದ ಕೇಚವ ಬಿಚ್ಚುತ್ತ ಬರುತ್ತದ.
ನಿತ್ಯಾನಂದವನ್ನು ಕೊಡುವುದಕ್ಕಾಗಿ
ಆ ಆ
ನಿತ್ಯಾನಂದ ಕೊಡುವತಕ್ಕಾಗಿ ಸೃಷ್ಟಿಕರ್ತನು ಬಂದಾನು ಸಾಗಿ. ಸತ್ಯ ಶರಣರು ಹೋಗಿ ಪ್ರೀತಿಲೆ ಅವನಿಗೆ ನಿಮ್ಮ ಮನಸ್ಸನ್ನು ಬಾಗಿ, ಪ್ರೀತಿಲೆ ಅವನಿಗೆ ನಿಮ್ಮ ಮನಸ್ಸನ್ನು ಬಾಗಿ. ಮರ್ತ್ಯದ ರಕ್ತಿದು ಹೇಸಿಗೆಯ ನೆಬ್ಬಿಸುತ್ತದೆ. ಸತ್ತ ಹೆಣಗಳು ಬತ್ತಲೇ ಕುಣಿದಾಡಿದವು. ಸತ್ತ ಹೆಣಗಳು ಬತ್ತಲೆದ್ದು ಕುಣಿದಾಡಿದವು, ಕುಣಿದಾವು. ಸುತ್ತೆಲ್ಲ ನೋಡಲು ಮತ್ತೇರಿ ಬಂದಳು, ಕತ್ತಲೆಯೊಳಗೆ ಸುಳಿದಾಡಲು ಬೇಡಿರು. ಅಜ್ಞಾನವೆಂಬ ಕತ್ತಲೆಯೊಳಗೆ ಸುಳಿದಾಡಲು ಬೇಡಿರೋ, ಸುಳಿದಾಡಲು ಬೇಡಿರೋ. ಎಚ್ಚರವಾಗಿರಿ ಹೆಚ್ಚಿನ ಭೂತಿದು, ಮುಚ್ಚಿದ ಕಿಚ್ಚವ ಬಿಚ್ಚುತ್ತ ಬರುತ್ತದ.
ಎಚ್ಚರವಾಗಿರಿ, ಎಚ್ಚರವಾಗಿರಿ, ಸತ್ಯ ಶರಣರು ನೀವು ಎಚ್ಚರವಾಗಿರಿ. ಹೆಚ್ಚಿನ ಭೂತಿದು ಮುಚ್ಚಿದ ಕಿತ್ತವ ಬಿಚ್ಚುತ್ತ ಬರುತ್ತದ.
ಬ್ರಹ್ಮ ಬೆಸಿಕಿ ನೋಡು, ಕರ್ಮಕ ಬಲು ಕೇಡೋ, ಧರ್ಮನಂದನ ಕೂಡು, ನಿಜ ಗುಣದಲ್ಲಿ ಆಡೋ, ನಿಜ ಗುಣದಲ್ಲಿ ನೋಡು. ದೀನ ಸ್ವರೂಪಿದು ಮರ್ಮವನ್ನು ಬಲ್ಲನು, ನಿಜ ಗುಣದಲ್ಲಿ ನಿಜ ಕೂಣವ ತಂದನು, ನಿಜ ಗುಣದಲ್ಲಿ ನಿಜ ಕೂಣವ ತಂದನು, ಕೂಣವ ತೋರುವನು. ಕರ್ಮದ ಕಡಿ ಕಲಿ ಆಟಕ್ಕೆ ಒಲಿದನು.
ಆ ಆ
ಕರ್ಮದ ಕಡಿ ಕಲಿ ಆಟಕ್ಕೆ ಒಲಿದನು. ಪರಮಾತ್ಮನ ಧ್ಯಾನವ ಕೊಂಡಾಡಿರೋ, ಪರಮಾತ್ಮನ ಧ್ಯಾನವ ಕೊಂಡಾಡಿರೋ, ಕೊಂಡಾಡಿರೋ. ಎಚ್ಚರವಾಗಿರಿ ಸತ್ಯ ಶರಣರು ನೀವು, ಎಚ್ಚರವಾಗಿರಿ ಹೆಚ್ಚಿನ ಭೂತಿದು, ಮುಚ್ಚಿದ ಕಿಚ್ಚವ ಬಿಚ್ಚುತ್ತ ಬರುತ್ತದ, ಬಿಚ್ಚೂತ ಬರುತ್ತದ.
ಎಚ್ಚರವಾಗಿರಿ, ಎಚ್ಚರವಾಗಿರಿ, ಸತ್ಯ ಶರಣರು ನೀವು ಎಚ್ಚರವಾಗಿರಿ. ಹೆಚ್ಚಿನ ಭೂತಿದು ಮುಚ್ಚಿದ ಕೇತವ ಬಿಚ್ಚುತ್ತ ಬರುತ್ತದ.
ವಿಷ್ಣು ಬೆಸೆಗೆ ಬಂತು ಪಟ್ಟಕ ಜನ ಹೊರತು,
ಆ ಆ
ವಿಷ್ಣು ಬೆಸಿಗೆ ಬಂತು ಪಟ್ಟಕ ಜನ ಹೊರತು, ಮುಟ್ಟಿದ ಮಾತಿನ ಗುರುತು, ಕಷ್ಟ ಆದಿತು ಸತ್ಯವಾದ ಸುಖ, ಕಷ್ಟ ಆದಿತು ಸತ್ಯವಾದ ಸುಖ. ಸೃಷ್ಟಿಗೆ ಬಸವನು ಪಟ್ಟಕ್ಕೆ ಬರುವನು, ಸೃಷ್ಟಿಗೆ ಬಸವನು ಪಟ್ಟಕ್ಕೆ ಬಂದಾನು. ಹುಟ್ಟಿದ 10 ಅವತಾರದಲ್ಲಿದ್ದ ಶ್ರೀಕೃಷ್ಣ ಪರಮಾತ್ಮನು ಇವನು, ಶ್ರೀಕೃಷ್ಣ ಪರಮಾತ್ಮನು ಇವನು, ಪರಮಾತ್ಮನು. ಸೃಷ್ಟಿಗೆ ಪತಿಯು ಸಾರ್ವಾಡಧೀಶ್ವರ ಚಿಕ್ಕಯ್ಯನು, ಮುಟ್ಟಿ ಹೇಳಿದ ವಾಕ್ಯ ನಿಜವೆನ್ನಿರು, ಮುಟ್ಟಿ ಹೇಳಿದ ವಾಕ್ಯ ನಿಜವೆನ್ನಿರೋ, ನಿಜವೆನ್ನಿರೋ.
ಎಚ್ಚರವಾಗಿರಿ, ಎಚ್ಚರವಾಗಿರಿ, ಸತ್ಯ ಶರಣರು ನೀವು ಎಚ್ಚರವಾಗಿರಿ. ಹೆಚ್ಚಿನ ಭೂತಿದು ಮುಚ್ಚಿದ ಕೇಚವ ಬಿಚ್ಚುತ್ತ ಬರುತ್ತದ.
ಆ
ಆ ಆ
ಸೃಷ್ಟಿಗೆ ಬಸವನು ಪಟ್ಟಕ್ಕೆ ಬಂದಾನು,
ಸೃಷ್ಟಿಗೆ ಬಸವನು ಪಟ್ಟಕ್ಕೆ ಬಂದಾನು,
ಸೃಷ್ಟಿಗೆ ಬಸವನು ಪಟ್ಟಕ್ಕೆ ಬಂದಾನು,
ಸೃಷ್ಟಿಗೆ ಬಸವನು ಪಟ್ಟಕ್ಕೆ ಬಂದಾನು, ಪಟ್ಟಕ್ಕೆ ಬಂದಾನು.
ಪಟ್ಟಕ್ಕೆ ಬಂದಾನು, ಪಟ್ಟಕ್ಕೆ ಬಂದಾನು. ಹುಟ್ಟಿದ 10 ಅವತಾರದಲ್ಲಿದ್ದ ಶ್ರೀಕೃಷ್ಣ ಪರಮಾತ್ಮನು ಇವನು, ಶ್ರೀಕೃಷ್ಣ ಪರಮಾತ್ಮನು, ಪರಮಾತ್ಮನು. ಸೃಷ್ಟಿಗೆ ಪತಿಯು ಸಾರ್ವಾಡಧೀಶ್ವರ ಚಿಕ್ಕಯ್ಯನು, ಮುಟ್ಟಿ ಹೇಳಿದ ವಾಕ್ಯ ನಿಜವೆನ್ನಿರೋ, ನಿಜವೆನ್ನಿರೋ.
ಓಂ ನಮ ಶಿವಾಯ, ಓಂ ನಮ ಶಿವಾಯ,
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 ಓಂ ನಮ ಶಿವಾಯ ನಮಃ,
ಓಂ ನಮ ಶಿವಾಯ ನಮಃ,
ಓಂ ನಮ ಶಿವಾಯ ನಮಃ,
ಓಂ ನಮ ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ.
ಶಿವಾಯ ನಮಃ, ಶಿವಾಯ ನಮಃ. ಓಂ ನಮ ಶಿವಾಯ, ಓಂ ನಮ ಶಿವಾಯ,
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಸಾಂ ಶಿವ ಓಂ ಶಿವ, ಸಾಂ ಶಿವ ಓಂ ಶಿವ,
ಸಾಂ ಶಿವ ಓಂ ಶಿವ, ಸಾಂ ಶಿವ ಓಂ ಶಿವ, ಸಾಂ ಶಿವ ಓಂ ಶಿವ, ಸಂಬ ಸದಾ ಶಿವ,
ಸಾಂ ಶಿವ ಓಂ ಶಿವ, ಸಂಬ ಸದಾ ಶಿವ,
ಸಾಂ ಶಿವ ಓಂ ಶಿವ, ಸಂಬ ಸದಾ ಶಿವ,
ಸಾಂ ಶಿವ ಓಂ ಶಿವ, ಸಂಬ ಸದಾ ಶಿವ, ಸಂಬ ಸದಾ ಶಿವ, ಸಂಬ ಸದಾ ಶಿವ.
ಸಂಬ ಸದಾ ಶಿವ, ಸಂಬ ಸದಾ ಶಿವ, ಸಾಂ ಶಿವ ಓಂ ಶಿವ.
ಸಾಂ ಶಿವ ಓಂ ಶಿವ.
ಸಾಂ ಶಿವ ಓಂ ಶಿವ.
ಸಾಂ ಶಿವ ಓಂ ಶಿವ.
ಸಾಂ ಶಿವ.
ಓಂ ಶಿವ.
ಸಾಂ ಶಿವ.
ಓಂ ಶಿವ.
ಸಾಂ ಶಿವ.
ಓಂ ಶಿವ.
ಸಾಂಬ ಶಿವ ಹರ ಮಹಾದೇವ.
ಮಹಾ.